ಹಾಂ ಮೇಡಮ್, ಹಾಂ ಮೇಡಮ್, ಸೀದಾ ಮಂಜುನಾಥ್ ನಗರ ಬನ್ನಿ, ಮಂಜುನಾಥ್ ನಗರ.
ಗೊತ್ತಾಯ್ತಾ? ಅದಕ್ಕೋಸ್ಕರ ಇವತ್ತು 25ನೇ ತಾರೀಕು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೀವಿ. ಲಕ್ಷಾಂತರ ಜನ ಸೇರ್ತಾರೆ, ನೀವೆಲ್ಲರೂ ಕೂಡ ಬರಬೇಕು, ಆಯ್ತಾ? ಎಲ್ಲರೂ ಕ್ಲೋಸ್ ಮಾಡ್ಕೊಂಡಾದ್ರೂ ಬರ್ಬೇಕು.
ಶೈಲೇಶ್, ಯಾವ ಕಡೆ ಇದೆ ಅಂಗಡಿ? ಈ ಕಡೆ ಅಲ್ವಾ?
ಇದ್ರೆ ಹೇಳ್ಬಿಡಿ. ಬಟ್ಟ ಬಟ್ಟ ಅಕ್ಕ ಕೈ ಸೆಟ್ರ.
ಗುಟ್ಕಾ ಈ ತರದನ್ನೆಲ್ಲವನ್ನೂ ಬಂದ್ ಮಾಡಬೇಕು. 25ನೇ ತಾರೀಕು ಬೆಳಗ್ಗಿನಿಂದಲೇ ಸಂಪೂರ್ಣವಾಗಿ ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡಿ ಹೆಂಡತಿ ಮಕ್ಕಳೊಂದಿಗೆ ಫ್ರೀಡಂ ಪಾರ್ಕ್ ನಲ್ಲಿ ನಡೆಯಲಿರುವಂತಹ ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕು ಅನ್ನುವಂತ ಒಂದು ಮನವಿಯನ್ನು ಕೂಡ ಈಗಾಗಲೇ ಮಾಡ್ತಾ ಇರುವಂತದ್ದು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಅಂಗಡಿ ಮಾಲೀಕರಿಗೂ ಕರಪತ್ರ.
ಮೇಡಮ್, ನಿಮ್ಮಲ್ಲಿ ಪ್ರತಿಭಟನೆ ಇದೆ. ನಮಸ್ತೆ ಸರ್, ತೆರಿಗೆ ಬಗ್ಗೆ ಗೊತ್ತಾ?
ಅಣ್ಣ,
ಮಾಹಿತಿ ನೋಡ್ತಾ ಇದ್ದೀರಾ ಟಿವಿಯಲ್ಲೆಲ್ಲ? ತೆರಿಗೆಯನ್ನ ಈ ತರ ಈ ಫೋನ್ ಪೇ ಮತ್ತು ಇದರಲ್ಲಿ ಸ್ಕ್ಯಾನ್ ಮಾಡ್ತಾ ಇದ್ದಾರಲ್ಲ, ಇದ್ರ ಮೇಲೆ ಯಾರು ಅಂತಾನು ನೋಡ್ತಾ ಇಲ್ಲ.
ನಾನೇನಣ್ಣ?
ಇದು ಹಣ್ಣಿನ ಅಂಗಡಿಯವರೋ, ಹೂವಿನ ಅಂಗಡಿಯವರೋ, ಗಂದಿಗೆ ಅಂಗಡಿಯವರೋ ಯಾವುದು ನೋಡ್ತಾ ಇಲ್ಲ. ನೇರವಾಗಿ 25 ಲಕ್ಷ, 30 ಲಕ್ಷ, 50 ಲಕ್ಷ ಹಾಕ್ತಾ ಇದ್ದಾರೆ ಇದ್ರ ಟ್ರಾನ್ಸಾಕ್ಷನ್ ಮೇಲೆ. ಬಟ್ ನೀವು ಯಾವ್ದು ಕೊಟ್ಟಿದ್ರಿ? ನೀವು ನೋಡಿ, ನಿಂಬೆ ಹಣ್ಣು ಮಾರ್ತಾ ಇದ್ರಿ, ಎಲೆ ಮಾರ್ತಾ ಇದ್ರಿ, ಕಾಯಿ ಮಾರ್ತಾ ಇದ್ದೀರಿ, ಇದಕ್ಕೆಲ್ಲ ತೆರಿಗೆ ಇಲ್ಲ.
Hello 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 ಅಣ್ಣ, ಕೇಳಿಸ್ತಿದ್ಯಾ ನೋಡೋಣ?
ಕೆಲವು ಐಟಮ್ಗಳೆಲ್ಲ ತೆರಿಗೆ ಇಲ್ಲ. ಆದ್ರೆ ಅದನ್ನೆಲ್ಲದನ್ನೂ ಸೇರಿ ಟ್ರಾನ್ಸಾಕ್ಷನ್ ಸೇರಿ ನಿಮ್ಗೆ ಇದು ಮಾಡ್ತಾ ಇದ್ದಾರೆ.
ಹಲೋ ಹಲೋ ಹಲೋ
ಇದಕ್ಕೆ ದಯವಿಟ್ಟು ಇದು ಬಹಳ ಮರಣಶಾಸನ.
ಅಣ್ಣ, ಕನೆಕ್ಟ್ ಅಣ್ಣ ಎಷ್ಟೊತ್ತಿಗೆ?
ನೀವು ಕಟ್ತೀರಾ ಒಂದು ವರ್ಷಕ್ಕೆ? ಈಗ 4 ವರ್ಷ 2021ರಿಂದ ಕೇಳ್ತಾ ಇದ್ದಾರೆ.
ಸರಿ ಅಣ್ಣ, ಆಯ್ತು, ನಿಂತಿದ್ದೀನಿ ಅದೇ.
ನೀವು ಅದನ್ನ ತೆರಿಗೆ ಕಟ್ಟಕ್ಕೆ ಆಗ್ತಾ ಇದೆ ನಿಮ್ಗೆ? 20 ಲಕ್ಷ, 30 ಲಕ್ಷ ಬಂದ್ರೆ ಫೋನ್ ಪೇ ಮಾಡಿದ್ರೆ ಅಂತ ನೋಟಿಸು.
ಬಂದ್ ಮಾಡ್ಕೊಂಡು ಫ್ರೀಡಂ ಪಾರ್ಕಿಗೆ ಬರೋಕ್ ಕೇಳು, ಆಯ್ತಾ?
25 ಬಂದ್ ಮಾಡ್ತಾ ಇದೀವಿ. ಯಾರೆಲ್ಲ ಕ್ಲೋಸ್ ಮಾಡಿ ಬರ್ಬೇಕು ಸರ್, ಯಾಕಂದ್ರೆ ನಮ್ಮನ್ನಕ್ಕೆ ನಾವು ಕಲ್ಲಾಕೋದು. ಫ್ರೀಡಂ ಪಾರ್ಕ್ ಒಳ್ಳೇದು ನೋಡಿ. ಈಗ ತಗೊಳ್ಳಿ ಹಾಗೆ. ನಿಮ್ದು ಫೋನ್ ಪೇ ಇಲ್ಲಲ್ಲ? ಫೋನ್ ಪೇ ಯೂಸ್ ಮಾಡ್ತಾ ಇಲ್ಲ? ಹೌದಾ? ನೋಟಿಸ್ ಬಂತಾ? ಹಾ, 25ಕ್ಕೆ ಪ್ರತಿಭಟನೆ ರವಿ ಶೆಟ್ಟಿ ಅವ್ರ ಕಡೆಯಿಂದ ಗೊತ್ತಲ್ಲ ಅಲ್ವಾ? ಬರ್ತಾ ಇದ್ದಾರೆ. ಎಲ್ಲ ಬರ್ಬೇಕು, ಸಪೋರ್ಟ್ ಮಾಡ್ಬೇಕು ಜೊತೆಲಿದ್ದು.
ಸರ್, ಯಾಕೆ ಸ್ಟಾಪ್ ಮಾಡ್ಬಿಟ್ಟಿದ್ದೀರಾ
ಈಗ ಸದ್ಯಕ್ಕೆಲ್ಲ ಆದಷ್ಟು ಕಸ್ಟಮರ್ ಹತ್ರ ಕ್ಯಾಶ್ ಕೊಟ್ಟು ತಗೊಳ್ಳಿ ಅಂತ ಇದ್ದೀವಿ.
ಸರ್? ಕ್ಯಾಶ್ ಓನ್ಲಿನೇನಾ ಸರ್?
ಹಾಂ ಹಾಂ ಸರ್, ಅಂದರೆ ತುಂಬ ಜನ ಕ್ಯಾಶ್ ತಗೊಂಬರ್ತಾ ಇಲ್ಲ, ಎಲ್ಲ ಆನ್ಲೈನ್ ಇದ್ರೆ ಮಾತ್ರ ಮಾಡ್ತೀವಿ, ಇಲ್ಲ ಅಂದ್ರೆ ಎಲ್ಲ ವಾಪಸ್ ಹೋಗ್ತಾ ಇದ್ದಾರೆ ಕೆಲವರೆಲ್ಲ.
ಕ್ಯಾಶ್ ಓನ್ಲಿನೇನಾ? ಯಾಕೆ ಸರ್? ಏನು ಸಮಸ್ಯೆ ಆಗ್ತಿದೆ ಸರ್?
ಸಮಸ್ಯೆ ಅಂದ್ರೆ ಯಾರು ದುಡ್ಡೇ ತರಲ್ಲ ಸರ್, ಜೇಬಲ್ಲಿ 1 ರೂಪಾಯಿ ಇರಲ್ಲ ಯಾರ ಹತ್ರ, ಎಲ್ಲ ಮೊಬೈಲಲ್ಲೇ ಇರುತ್ತೆ.
ನಿಮಗೆ ನೋಟಿಸ್ ಬಂದಿದೆಯಾ?
ಹಾಂ, ನಮಗೇನು ಬಂದಿಲ್ಲ, ನಮಗೇನು ಬಂದಿಲ್ಲ, ಆದರೂ ಸ್ವಲ್ಪ ಜಾಗ್ರತೆಯಾಗಿ ಇರೋಣ ಅಂತ ಅಷ್ಟೇ.
ನಿಮಗೇನೋ ನೋಟಿಸ್ ಬಂದಿದೆಯಾ? ಹಾಂ,
ಇನ್ನೇನು.
ಓಕೆ, ನಿಧಾನಕ್ಕೆ ಬರುತ್ತೆ ಈಗ.
ಹಾಂ, ಬಂದರೆ.
ಪ್ರತಿಯೊಬ್ಬರಿಗೆ ಬರುತ್ತೆ ಬ್ರದರ್, ಎಲ್ಲರಿಗೂ ಬರುತ್ತೆ. ಫೋನ್ ಪೇ ಯಾರು ಯೂಸ್ ಮಾಡ್ತಾ ಇದ್ದೀರಾ, ಪ್ರತಿಯೊಬ್ಬರಿಗೆ ಬರುತ್ತೆ. 30 ಲಕ್ಷ. ಈಗ ನೀವು ಆಟೋ ಓಡಿಸ್ತೀರಿ ಡೈಲಿ, ಒಂದು ಇನ್ನೊಬ್ಬರಿಗೆ ಮನೆ ಬಾಡಿಗೆ 5,000 ಕೊಡ್ತಿದ್ದಾರೆ, ಲೆಕ್ಕ ಇಟ್ಟಿರ್ತಾರೆ 2-3 ಲಕ್ಷ. ನೀವು ಚಿನ್ನ ಇಟ್ಟು 3 ಲಕ್ಷ ನಂಗೆ ಕೊಟ್ಟಿರ್ತಾರೆ, ನನ್ನ ಅಕೌಂಟ್ ಹಾಕಿರ್ತಾರೆ, ಅದು ಅವ್ರ ಲೆಕ್ಕನೇ. ಅದಕ್ಕೂ ನೀವು GST ಕಟ್ಬೇಕು.
government ಲೆಕ್ಕ. ಓಹೋ,
30 ಲಕ್ಷ 40 ಲಕ್ಷ ಅವ್ರ ಲೆಕ್ಕದಲ್ಲಿ ಲಾಭ ಅದು 3-4 ಲಕ್ಷ ಆಯ್ತಾ.
ಲಾಭ GST.
ನಮ್ಮ ಲೆಕ್ಕದಲ್ಲಿ ನಾವು ಸಾಲ ಇಟ್ಟು ಮಾಡ್ತಾ ಇರೋ ವ್ಯವಹಾರಗಳು. ನೀವು ಒಂದು ಅಂಗಡಿ ತಗೊಳ್ಬೇಕಂದ್ರೆ 3-4 ಲಕ್ಷ, ಅರ್ಥ ಆಯ್ತಾ?
ಕರೆಕ್ಟ್. ಎಲ್ಲೋ ಒಂದು ಇಪ್ಪಿ.
ಈ ಆಟೋ ತಗೊಳ್ಳಿಕ್ಕೆ ಚಿನ್ನ ಇಡ್ತೀರಾ, ಅದು ಅವ್ರ ಲೆಕ್ಕದಲ್ಲಿ ನಿಮ್ಮ ಲಾಭದ ದಂಧ, ಅದು GST ನೀವು ಕಟ್ಬೇಕು.
ಹೌದು, ಲಾಭ ಲಾಭ ಅದು.
ಆ ಥರ ಇದೆ, ಅರ್ಥ ಆಯ್ತಾ?
ಓಹೋ,
ನಾಡ್ದು 25ಕ್ಕೆ ಇಲ್ಲ ಕೇಂದ್ರದಿಂದ, ಕರ್ನಾಟಕ ಸರ್ಕಾರದಿಂದ ಎಲ್ಲರಿಗೂ ಬರುತ್ತೆ, ಆಟೋ ಡ್ರೈವರಿಗೂ ಬರುತ್ತೆ, ಪ್ರತಿಯೊಬ್ಬರಿಗೂ ಬರುತ್ತೆ, ಎಲ್ಲರಿಗೂ ಬರುತ್ತೆ.
ಯಾವ್ದು ಸೆಂಟ್ರಲಿಂದನಾ? ಕೇಂದ್ರ. ಎಲ್ಲರಿಗೂ ಬರ್ತಾರೆ. ಹೌದು, ಫೋನ್ ಪೇ ಯಾರು ಯೂಸ್ ಮಾಡ್ತಾರೆ ಎಲ್ಲರಿಗೂ ಬರುತ್ತೆ.
ಅದಕ್ಕೋಸ್ಕರ ನಾವು ಒಂದು ಅದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದೀವಿ 25 25ನೇ ತಾರೀಕು.
25.
ನಮಸ್ಕಾರ ಸ್ನೇಹಿತರೆ, ಇವಾಗ ಏನಂತ ಹೇಳಿದ್ರೆ ಚಿಕ್ಕ ಪುಟ್ಟ ಉದ್ಯಮಿ ವ್ಯಾಪಾರದವರೆಲ್ಲ ಸೇರ್ಕೊಂಡು 25ನೇ ತಾರೀಕು ನಾವು ಬಂದ್ ಕರೆ ಕೊಟ್ಟಿದ್ದೀವಿ ರವಿ ಶೆಟ್ಟರ್ ಕಡೆಯಿಂದ. ಅದಕ್ಕೆ ತುಂಬಾ ಜನ ಸೇರ್ತಾರೆ, 1.5-2 ಲಕ್ಷ ಜನ ಬರ್ಬೋದು. ಯಾಕಂತ ಹೇಳಿದ್ರೆ GST ಗೊತ್ತಲ್ಲ, ನೋಡ್ಕೊಳ್ಳಿ, GST 30 lakh 40 lakh 1 ಕೋಟಿ ಗಂಟನ GST ಕೊಡ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು. ನಾವು ಚಿಕ್ಕ ಪುಟ್ಟ ಕಾನಿಮೆಂಟ್ ವಿಸಿಟ್ ಮಾಡ್ತಾ ಇದ್ದೀವಿ. ಮುಂದಿನ ನಮ್ಮ ಸಮಸ್ಯೆಗಳಾಗ್ಬೋದು, ಅದಕ್ಕೋಸ್ಕರ ನಾವು ಒಂದು ಹೋರಾಟ ಕೊಡ್ತಾ ಇದ್ದೀವಿ. ರವಿ ಶೆಟ್ಟರ್ ಕಡೆಯಿಂದ ಇವತ್ತು ತುಂಬಾ ಅಂಗಡಿಗಳಿಗೆ ನಾವು ಹೋಗ್ತಾ ಇದ್ದೀವಿ. ಫ್ರೀಡಂ ಪಾರ್ಕಲ್ಲಿ 25ನೇ ತಾರೀಕು ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 10 ಗಂಟೆ ಗಂಟ ನಾವು ಸೇರ್ಕೊಂಡು ಬರ್ತೀವಿ ಎಲ್ಲರೂ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಬೇಕಂತ ಕೇಳ್ಕೊಳ್ತೀನಿ.
ಈಗ ತುಂಬ ತೊಂದರೆಗಳಾಗಿದೆ ಸರ್.
ತುಂಬಾ ತೊಂದರೆಗಳು, 30 ಲಕ್ಷ 40 ಲಕ್ಷ 50 ಲಕ್ಷ 2 ಕೋಟಿ ಎಲ್ಲರಿಗೂ ಬರ್ತಾ ಇದೆ ಸರ್.
ಯಾಕೆ ಆ ಥರ ಪ್ರಾಬ್ಲಮ್ ಆಗಿದೆ ಸರ್?
ಪ್ರಾಬ್ಲಮ್ ಆಗಿರೋದು ಯಾಕಂದ್ರೆ ಫೋನ್ ಪೇ ಸ್ಕ್ಯಾನರ್ ಇಂದ ಫೋನ್ ಪೇ ಯೂಸ್ ಮಾಡಿದಂದ್ರೆ ನಾವೀಗ 3 ವರ್ಷ ಯೂಸ್ ಮಾಡಿ ಒಂದೇ 2021 ಯೂಸ್ ಮಾಡಿದ್ದು ಒಂದೇ ಸರಿ ಕೊಡ್ತಾ ಇದ್ದಾರೆ. ಆ ಥರ ಒಂದು ಸಮಸ್ಯೆಗಳಾಗ್ತಾ ಇದೆ.
ಎಷ್ಟನೇ ತಾರೀಕು ಸರ್ ಇದು ಪ್ರತಿಭಟನೆ?
25ನೇ ತಾರೀಕಿಗೆ ಪ್ರತಿಯೊಬ್ಬರು ಯಾರ್ಯಾರು ಚಿಕ್ಕ ಪುಟ್ಟ ವ್ಯಾಪಾರಿಗಳಿದ್ದಾರೆ ಎಲ್ಲರೂ ಸೇರ್ಕೊಂಡು ನಾವೊಂದು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ರವಿ ಶೆಟ್ಟರು, ಡಾಕ್ಟರ್ ರವಿ ಶೆಟ್ಟರ್ ಅವ್ರ ಕಡೆಯಿಂದ ಒಂದೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ ಫ್ರೀಡಂ ಪಾರ್ಕಲ್ಲಿ.
ಎಲ್ಲಿ ಮಾಡ್ತಾರೆ ಸರ್?
ಯಾಕಂದ್ರೆ ಈಗ ನಮ್ಮ ಸರ್ಕಾರದವರು ಇದನ್ನ ಹಿಂದೆ ಪಡ್ಕೊಂಡ್ರೆ ನಾವು ಮಾಡಲ್ಲ, ಇಲ್ಲ ಅಂದ್ರೆ ಮಾಡ್ಲೇಬೇಕಾಗತ್ತೆ ಅಂತ ಪರಿಸ್ಥಿತಿ. ಯಾಕೆ ನಮ್ಮನ್ನ ಕೇಳೋದು ಏನ್ ತಪ್ಪಿದೆ ಸರ್?
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಅನೂಪ್ ಶೆಟ್ಟಿ ಅಂತ.